ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಹಾಲು ಕಾಣುವುದು ಸಾಮಾನ್ಯವಾಗಿ ಶುಭ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಇದು ಅದೃಷ್ಟ, ಆರ್ಥಿಕ ಅಭಿವೃದ್ಧಿ, ಶುಭ ಕಾರ್ಯಗಳು ಅಥವಾ ಶಾಂತಿಯ ಸಂಕೇತವಾಗಿರಬಹುದು. ಕನಸಿನ ಅರ್ಥ: ತಾಜಾ ಹಾಲು ಶುಭ, ಸಮೃದ್ಧಿ, ಆರೋಗ್ಯ ಮತ್ತು ಸಂತೋಷ. ಹಾಲು ಕುಡಿಯುವುದು ಆರೋಗ್ಯದಲ್ಲಿ ಸುಧಾರಣೆ ಅಥವಾ ನೆಮ್ಮದಿ, ಜೀವನದಲ್ಲಿ ನೆಮ್ಮದಿ. ಹಾಲು ಸುರಿದರೆ ಕೆಲವೊಮ್ಮೆ ಹಾನಿ ಅಥವಾ ಅನುಕೂಲಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಹಾಳಾದ ಹಾಲು ನಿರಾಸೆ ಅಥವಾ ಸಮಸ್ಯೆಗಳು. ಕನಸು ನಿಜಕ್ಕೂ ಏನನ್ನು ಸೂಚಿಸುತ್ತದೆ ಎಂಬುದು ಕನಸಿನ ಸಂದರ್ಭ, ವ್ಯಕ್ತಿಯ ಜೀವನ ಪರಿಸ್ಥಿತಿ ಮತ್ತು ಭಾವನಾತ್ಮಕ ಸ್ಥಿತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಧಾರ್ಮಿಕವಾಗಿ ಕನಸಿನಲ್ಲಿ ಹಾಲು ಕಾಣುವುದು ಬಹಳಷ್ಟು ಶುಭಕಾರಕವೆಂದು ಪರಿಗಣಿಸಲಾಗುತ್ತದೆ. ಹಲವಾರು ಹಿಂದೂ ಧಾರ್ಮಿಕ ಗ್ರಂಥಗಳು ಮತ್ತು ಭಕ್ತಿ ಗೀತೆಗಳಲ್ಲೂ ಹಾಲನ್ನು ಪವಿತ್ರತೆ, ಶುದ್ಧತೆ, ಶ್ರೀಮಂತಿಕೆ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣದ ಪ್ರತೀಕವಾಗಿ ಪರಿಗಣಿಸಲಾಗಿದೆ. ಕನಸಿನಲ್ಲಿ ಹಾಲು ಕಾಣುವ ಧಾರ್ಮಿಕ ಅರ್ಥ: ಶುದ್ಧತೆ ಮತ್ತು ಧರ್ಮನಿಷ್ಠೆ. ಹಾಲು ವಿಷ್ಣು ಮತ್ತು ಶಿವನಿಗೆ ಪ್ರಸಾದವಾಗಿ ಅರ್ಪಿಸಲಾಗುತ್ತದೆ. ಕನಸಿನಲ್ಲಿ ಹಾಲು ಕಂಡರೆ ದೇವರ ಅನುಗ್ರಹ ದೊರಕಬಹುದು. ಅದೃಷ್ಟ ಮತ್ತು ಆರ್ಥಿಕ ಸಮೃದ್ಧಿ. ಹಾಲು ಲಕ್ಷ್ಮೀ ದೇವಿಯ ಪ್ರತೀಕವಾಗಿದೆ. ಕನಸಿನಲ್ಲಿ ಹಾಲು ಕಂಡರೆ ಆರ್ಥಿಕ ಸುಖ, ವೃದ್ಧಿ ಮತ್ತು ಶುಭ ಕಾರ್ಯಗಳ ಆಗಮನ ಸೂಚಿಸುತ್ತದೆ. ಪಾಪ ಪರಿಹಾರ ಮತ್ತು ಶಾಂತಿ. ಹಾಲು ಅಭಿಷೇಕ ಮಾಡುವ ದೃಶ್ಯ ಕಂಡರೆ ಪಾಪ ಪರಿಹಾರವಾಗಬಹುದು. ಇದರಿಂದ ಶಾಂತಿ ಮತ್ತು ಪುಣ್ಯ ಸಾಧನೆ ಸಾಧ್ಯ ಎಂದು ನಂಬಲಾಗಿದೆ. ಆರೋಗ್ಯ ಮತ್ತು ಆರೋಗ್ಯವಂತ ಜೀವನ. ಹಾಲು ಕಾಣುವುದು ದೇಹಾರೋಗ್ಯ ಸುಧಾರಣೆ ಮತ್ತು ಸಂತಾನ ಭಾಗ್ಯದ ಸೂಚನೆಯಾಗಿರಬಹುದು. ಗೃಹಸ್ಥಾಶ್ರಮದಲ್ಲಿ ಶುಭ ಕಾರ್ಯ, ಮದುವೆ, ಮಕ್ಕಳ ಜನನ ಅಥವಾ ಮನೆಯ ಒಳಿತು ಆಗಲಿದೆ ಎಂದು ಸೂಚಿಸಬಹುದು. ನಕಾರಾತ್ಮಕ ಅರ್ಥ: ಹಾಲು ಸುರಿದರೆ ಧನ ನಷ್ಟ ಅಥವಾ ಕುಟುಂಬದಲ್ಲಿ ಚಿಕ್ಕ ಪುಟ್ಟ ಗೊಂದಲಗಳು ಇವೆ ಎಂದು ನಂಬಲಾಗಿದೆ. ಹಾಲು ಕೆಟ್ಟಿದರೆ ನಿರಾಶೆ, ಕಲಹ ಅಥವಾ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಎಂಬ ನಂಬಿಕೆ ಇದೆ. ನೀವು ಕನಸಿನ ಪ್ರಕಾರ ಹೆಚ್ಚಿನ ವಿವರಗಳನ್ನು ತಿಳಿಸಿದರೆ ಅದನ್ನು ಹೆಚ್ಚಿನ ಗಂಭೀರತೆಯಿಂದ ವಿಶ್ಲೇಷಿಸಬಹುದಾಗಿದೆ. ಕನಸಿನಲ್ಲಿ ಹಾಲು ಕಾಣುವ ವೈಜ್ಞಾನಿಕ ಅರ್ಥ: ಮಾನವ ಮನಸ್ಸು ದಿನದ ಅನುಭವಗಳು, ಭಾವನೆಗಳು ಮತ್ತು ಮನಸ್ಸಿನ ಆಲೋಚನೆಗಳ ಆಧಾರದ ಮೇಲೆ ಕನಸುಗಳನ್ನು ನಿರ್ಮಿಸುತ್ತದೆ. ಹಾಲು ಕನಸಿನಲ್ಲಿ ಕಾಣುವುದಕ್ಕೆ ಹಲವಾರು ವೈಜ್ಞಾನಿಕ ಕಾರಣಗಳಿರಬಹುದು. ಮನೋವಿಜ್ಞಾನ ಮತ್ತು ತತ್ವಶಾಸ್ತ್ರ, ಭೋಗ ಮತ್ತು ಸಮೃದ್ಧಿಯ ಸಂಕೇತ. ಹಾಲು ಆಹಾರ ಮತ್ತು ಪೌಷ್ಟಿಕತೆಯನ್ನು ಸೂಚಿಸುತ್ತದೆ. ನಿಮ್ಮ ಮನಸ್ಸು ಆರೋಗ್ಯ, ಸಂಪತ್ತು ಅಥವಾ ಕುಟುಂಬದ ಭದ್ರತೆಯ ಬಗ್ಗೆ ಚಿಂತಿಸುತ್ತಿರಬಹುದು. ಭಾವನಾತ್ಮಕ ತೃಪ್ತಿ. ಹಾಲು ತಾಯಿಯ ಮಮತೆಯ ಪ್ರತೀಕ. ಮಾನಸಿಕವಾಗಿ ಆರಾಮ ಮತ್ತು ಸುರಕ್ಷಿತ ಭಾವನೆ ಉಂಟಾಗಬಹುದು. ಹಾಲು ಸೇವಿಸದೇ ಹೋದರೆ ಈ ಕನಸು ಬರುತ್ತಿರಬಹುದು. ನ್ಯೂರೋಸೈನ್ಸ್ ದೃಷ್ಟಿಕೋನ, ಗಮನ ಮತ್ತು ನೆನಪಿನ ಪ್ರತಿಕ್ರಿಯೆ. ಗಮನ ಮತ್ತು ನೆನಪಿನ ಪ್ರಕ್ರಿಯೆ. ನೀವು ಇತ್ತೀಚೆಗೆ ಹಾಲು ಕುರಿತು ಯೋಚಿಸಿರಬಹುದು ಅಥವಾ ಹಾಲಿನ ಅನುಭವ ಹೊಂದಿರಬಹುದು. ಆಹಾರ ಸಂಬಂಧಿತ ಮೆಮೊರಿ. ಮೆದುಳು ನಾವು ದಿನದಲ್ಲಿ ಅನುಭವಿಸುವ ಪರಿಕಲ್ಪನೆಗಳನ್ನು ಕನಸಿನಲ್ಲಿ ಪುನಃ ಸೃಷ್ಟಿಸುತ್ತದೆ. ಆಹಾರದ ಅಗತ್ಯ. ದೇಹದಲ್ಲಿ ಕ್ಯಾಲ್ಸಿಯಂ ಅಥವಾ ಪೌಷ್ಟಿಕಾಂಶದ ಕೊರತೆ ಇದ್ದರೆ ಮೆದುಳು ಆಹಾರದ ಅಗತ್ಯವನ್ನು ಕನಸಿನ ಮೂಲಕ ಸೂಚಿಸಬಹುದು. ದೈಹಿಕ ಮತ್ತು ಆರೋಗ್ಯದ ಅಂಶ. ನೀರ ಕ್ಷಾಮ ಅಥವಾ ಹಸಿವು.
ದೇಹಕ್ಕೆ ಹಾಲಿನಂಥ ಪೌಷ್ಟಿಕ ಆಹಾರದ ಅವಶ್ಯಕತೆ ಇದ್ದರೆ ಕನಸಿನಲ್ಲಿ ಹಾಲು ಕಾಣಬಹುದು. ಹಾರ್ಮೋನ್ ಬದಲಾವಣೆ. ಕನಸುಗಳು ಮೆದುಳಿನ ರಾಸಾಯನಿಕ ಕ್ರಿಯೆಗಳಿಗೆ ಸಂಬಂಧಿಸಿರಬಹುದು. ನಿದ್ರೆ ಮಾದರಿಯ ಪರಿಣಾಮ. ಆಳವಾದ ನಿದ್ರಾ ಹಂತ, ರ್ಯಾಪಿಡ್ I movement ಹಂತದಲ್ಲಿ ಮೆದುಳು ಬೇರೆ ಬೇರೆ ಭಾವನೆಗಳನ್ನು ಸಂಯೋಜಿಸುತ್ತದೆ. ಸಾರಾಂಶವಾಗಿ, ಕನಸಿನಲ್ಲಿ ಹಾಲು ಕಾಣುವುದಕ್ಕೆ ವೈಜ್ಞಾನಿಕ ಕಾರಣಗಳು ಮನೋದೌರ್ಬಲ್ಯ, ಆಲೋಚನೆಗಳು, ಆರೋಗ್ಯದ ಸ್ಥಿತಿ ಮತ್ತು ವೈಜ್ಞಾನಿಕ ಜ್ಞಾನಶಕ್ತಿ ಪ್ರಕ್ರಿಯೆಗಳ ಮೇಲೆ ಅವಲಂಬಿತವಾಗಿದೆ. ಧಾರ್ಮಿಕ ಮತ್ತು ವೈಜ್ಞಾನಿಕ ವೀಕ್ಷಣಾ ಕೋನ ಭಿನ್ನವಾದರೂ ಕನಸುಗಳ ಬೃಹತ್ ಅಧ್ಯಯನ ಇನ್ನೂ ನಡೆಯುತ್ತಿದೆ. ನಿಮ್ಮ ಕನಸುಗಳ ಬಗ್ಗೆ ಇನ್ನಷ್ಟು ವಿವರ ಈ ರೀತಿ ಇದೆ. ಕನಸಿನಲ್ಲಿ ಹಾಲು ಕಂಡರೆ ಧಾರ್ಮಿಕ ಸಾರಾಂಶ. ಹಿಂದೂ ಧರ್ಮದಲ್ಲಿ ಹಾಲು ಪವಿತ್ರತೆಯ, ಶುದ್ಧತೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಕನಸಿನಲ್ಲಿ ಹಾಲು ಕಾಣುವುದು ಸಾಮಾನ್ಯವಾಗಿ ಶುಭ ಮತ್ತು ಅದೃಷ್ಟವನ್ನು ಸೂಚಿಸುತ್ತದೆ. ಶುಭ ಅರ್ಥ: ದೇವರ ಅನುಗ್ರಹ, ದೇವತೆಗಳ ಆಶೀರ್ವಾದ ದೊರಕುವುದು, ಆರ್ಥಿಕ ಸಮೃದ್ಧಿ, ಹಣ, ಸುಖ, ಸಂತೋಷ ಹೆಚ್ಚುವುದು, ಶುದ್ಧತೆ ಮತ್ತು ಪುಣ್ಯಫಲ, ಧಾರ್ಮಿಕ ಪ್ರಗತಿ, ಪಾಪ ಪರಿಹಾರ, ಆರೋಗ್ಯ ಮತ್ತು ಶುಭ ಕಾರ್ಯ, ಕುಟುಂಬದಲ್ಲಿ ಮಂಗಳ ಕಾರ್ಯಗಳು. ಅಶುಭ ಅರ್ಥ: ಹಾಲು ಸುರಿದರೆ ಹಣ ಅಥವಾ ಸೌಭಾಗ್ಯ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಹಾಲು ಕೆಟ್ಟಿದರೆ ಸಮಸ್ಯೆಗಳು ಅಥವಾ ನಿರಾಶೆ ಇದೆ. ಹಾಲು ಕುಡಿಯುವ ಕನಸು ಆರೋಗ್ಯ ಮತ್ತು ನೆಮ್ಮದಿಯ ಸಂಕೇತವೂ ಆಗಿರಬಹುದು. ಹಾಲು ಅಭಿಷೇಕ ಮಾಡುವ ಕನಸು ಪಾಪ ಪರಿಹಾರ, ಶುದ್ಧೀಕರಣ. ಹಾಲು ಕೊಡುವ ಕನಸು ಪುಣ್ಯ ಮತ್ತು ದಾನ ಧರ್ಮ. ಸಾರಾಂಶ: ಹಾಲು ಕನಸಿನಲ್ಲಿ ಕಾಣುವುದು ಶುಭ ಸೂಚಕವಾಗಿದ್ದು ಅದು ಆರೋಗ್ಯ, ಸಂಪತ್ತು, ಪುಣ್ಯ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಸಂಕೇತವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.